ಗುರುಗಳ ಮೇಲೆ ರಾಜಕೀಯ ಪಕ್ಷಗಳು ಸಿದ್ಧ ತಯಾರಾಗಿ ಶಕ್ತಿ ಸ್ವಂತ ಬಲ ಅದರ ಮೇಲೆ ನಿರ್ಣಯ ಆಗತ್ತ ರಾಜಕಾರಣ ಗುರುಗಳ ಕೇಳಿ ಏನು ಸರ್ಕಾರ ಸರ್ಕಾರ ಮಾಡುವಂತದ್ದು ಯಾವತ್ತು ಕೂಡ ಅದು ನಮ್ಮ ರಾಜ್ಯದಲ್ಲಿ ನಡೆದಿಲ್ಲ ಇದು ಪ್ರಜಾಪ್ರಭುತ್ವ ದೇಶ ಪ್ರಜೆಗಳಿಂದನೇ ನಿರ್ಣಯ ಆಗಬೇಕು ಆ ಪ್ರಜೆಗಳೇ ನಿರ್ಣಯ ಮಾಡ್ತಾರ ಸುಮ್ಮನೆ ಇವನೇ ಹೆದರಿಕೆ ಹಾಕೋದು ಲಿಂಗಾಯತ ವಿರೋಧಿ ಸರ್ಕಾರ ಅನ್ನೋದು ಇದು ಭಾರತೀಯ ಜನತಾ ಪಕ್ಷದ ಈ ಒಬ್ಬ ಸ್ವಾಮೀಜಿಯಾಗಿ ಮಾತಾಡ್ತಾ ಮಾತಾಡ್ತಾ ಅನ್ನೋ ಮಾತನ್ನು ಬಹಳ ಸ್ಪಷ್ಟವಾಗಿ ನನಗತ್ರ ಗೊತ್ತಿಲ್ಲ ಸಭೆ ಮಾಡೋದು ಗೊತ್ತಿಲ್ಲ ಅವ್ರು ಏನ್ ಮಾಡ್ತಾ ಇದಾರೆ ಗೊತ್ತಿಲ್ಲ ಯಾಕಂದ್ರೆ ಕೂಡ್ಲ ಕುಳು ಸಂಘ ಪೀಠ ನಾನು ಕೂಳು ಸಂಘದಲ್ಲೇ ಇದ್ದೀನಿ ಏನಾದ್ರೂ ನಿರ್ಧಾರ ಆಗ್ಬೇಕಾದ್ರೆ ಕೂಡ್ಲು ಸಂಘ ಪೀಠದಲ್ಲೇ ಆಗ್ತದೆ ಪೀಠದಲ್ಲಿ ನಾವು ಇದೀವಿ ಇಲ್ಲಿ ಸಮುದಾಯ ಇದೆ ಇಲ್ಲಿ ಅವ್ರನ್ನ ಪೀಠ ಕೂಡ ನಾವೆಲ್ಲ ಕೂತಿದ್ದೀವಿ ಅದನ್ನ ನಿರ್ಧಾರವನ್ನು ಇಲ್ಲಿ ಬಂದು ಮಾಡ್ಬೇಕು ಅಲ್ಲಿ ಕುತ್ಕೊಂಡು ಎಲ್ಲೋ ಬೆಳಗಾವ್ ಕಳೆದೆ ಬೆಳಗಾವಿದಾಗ ಒಂದು ಮನಿ ಮಾಡಿದೆ ಬೆಂಗಳೂರಲ್ಲಿ ಹಿಂಗೇನೆಲ್ಲೋ ಒಂದೊಂದು ಮನೆ ಮಾಡಿಕೊಂಡು ಇವ್ರು ಹೋದ್ರಲ್ಲ ಪೀಠ ಪೀಠದ ಮಾಡಬೇಕು ಧರ್ಮವನ್ನ ಸಮಾಜವನ್ನ ಕಟ್ಟುವಂತ ಕೆಲಸ ಆಗ್ಬೇಕು ಸಮಾಜಕ್ಕೆ ಏನ್ ಅನ್ಯಾಯ ಆಗ್ತಾ ಇದೆ ಅದನ್ನ ಕೊಡೋಕೆ ಹೇಳ್ಬೇಕಲ್ಲ ಇವರು ಇದೇ ನಾಯಕರು ಏನು ಗೊತ್ತಿ ಉಚ್ಚಾಟನೆ ಆಗಿದ್ದಾರೆ ಏನ್ ನಾಲ್ಕು ವರ್ಷಗಳ ಕಾಲ ಟು ಎಂಇಂತ ಹೋರಾಟ ಮಾಡಿ ಟು ಡಿ ಟು ಸಿ ಕೊಡಿಸಿ ವಾಪಸ್ ಅಂತ ತಿರಸ್ಕಾರ ಮಾಡಿದ್ಮೇಲೆ ಮತ್ತೆ ಟು ಬೇಕು ಅಂತೇಳಿ ಇವ್ರು ಹೋರಾಟ ಮಾಡಿಲ್ಲ ಈಗ ಟು ಎ ಯಾರು ಕೇಳಿದ್ರು ವಿಜಯಕಾಶ್ ಹಬ್ಬ ಕೇಳ್ದ ಲಕ್ಷ್ಮಿ ಹಬ್ಬ ಕೇಳ್ದ ಅಂತ ಅನ್ನೋ ಒಂದು ಆರೋಪ ಮಾಡ್ತಾರಲ್ಲ ಇವತ್ತು ಸಾಲ್ಗಳು ಏನಾಗಿದೆ ಟು ಎ ಮಿಸ್ ಆತ್ ಎಲ್ಲೂ ಐತ್ಮ್ ಯಾರು ಬರೀ ಎತ್ತಾ ಇದ್ರಿ ಯಾಕೆ ಬಸವ ಬಾಟ್ಲ ಎತ್ತಾಳ ನಿರ್ಧಾರ ಮಾಡಿದ ತಕ್ಷಣ ಏನು ಸಮುದಾಯ ಅವ್ರು ಗುಲಾಮಗಿರಿ ಮಾಡ್ತಾ ಏನು ನಿಮ್ಮ ಗುಲಾಮಗಿರಿ ಮಾಡ್ತಾ ಇದೀವಿ ಅಂತ ಸಮುದಾಯಕ್ಕೆ ಏನ್ ಬೇಕು ಬೇಡ ಅನ್ನೋದು ಈ ಸಮುದಾಯದ ಪ್ರತಿನಿಧಿಗಳು ಇದ್ದೀವಿ ಸಮುದಾಯದ ಜವಾಬ್ದಾರಿಯನ್ನು ಇದ್ದೀವಿ ಸಮಾಜದ ಸಂಘಟನೆಯನ್ನು ಮಾಡುವಂಥವ್ರು ಇದ್ದೀವಿ ನೀವು ಗುರುಗಳ ಕುಂದಿದ ತಕ್ಷಣ ನೀವೇ ಏಕಾಪಕ್ಷೀಯ ನಿರ್ಣಯವನ್ನು ಮಾಡುವಂಥದ್ದಕ್ಕೆ ನಮ್ಮಲ್ಲಿ ಅನುಮತಿ ಇಲ್ಲ ಅದಕ್ಕೆ ಬಿಡೋದಿಲ್ಲ ನಾವು ಮೀಸಲಾತಿಯನ್ನು ಕೊಡಿಸುವಂಥ ಪ್ರಯತ್ನ ಕೂಡ ನಮ್ಮ ಮುಂದುವರಿಯುತ್ತೆ ಇಂತ ಈ ಗೋಳೋ ನಿರ್ಧಾರಕ್ಕೆ ನಾವು ಯಾರು ತಿಳಿಯಬಾರದು ನಮ್ಮ ಮಾತನ್ನು ಭಾಳ ಸ್ಪಷ್ಟವಾಗಿ